ಇವಳೇನು ಹುಡುಗಿನೋ ಇಲ್ಲ?
ಯಾರೆಲ್ಲ ನನ್ನ ಸೌಂದರ್ಯಕ್ಕೆ ಮಾರು ಹೋಗಿದ್ರೋ ಅವರೇ ಈಗ ನನ್ನನ್ನು ಡುಮ್ಮಿ ಅಂತೆಲ್ಲ ಚುಡಾಯಿಸ್ತಾ ಇದ್ರು. ನನ್ನ ಹೆಸರು Aira. ನಾನು ಈ ಸೃಷ್ಟಿಯ ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೋದು. ನನ್ನ ತಾಯಿ ನಾನು ಸಣ್ಣವಳಿದ್ದಾಗಲೇ ನನ್ನ ಬಿಟ್ಟು ದೇವ್ರ ಪಾದ ಸೇರಾಗಿತ್ತು. ನಾನು ನನ್ನ ತಾಯಿಯ ಹಾಗೆ ನೋಡೋಕೆ ಬಹಳ ಸುಂದರವಾಗಿದ್ದೆ. ನನ್ನ ಸೌಂದರ್ಯದ ಚರ್ಚೆ ಇಡೀ ಊರಿಗೂರೇ ಮಾಡ್ತಾ ಇತ್ತು. ಆದ್ರೆ ಇದನ್ ತಡ್ಕೊಳಕ್ಕಾಗ್ದೆ ನನ್ನ ಮಲ್ತಾಯಿ ಮಗಳು ಸ್ವಪ್ನ ಹೊಟ್ಟೆ ಉರ್ಕೋತಾ ಇದ್ಲು. ಇನ್ನು ನಾನು ಹದಿನೆಂಟು ವರ್ಷದವಳಿದ್ದಾಗ ಯಾವುದೋ ರೋಗದ ಕಾರಣಕ್ಕೆ ನನ್ನ ತೂಕ ಏಕಾಏಕಿ ಹೆಚ್ಚಾಯ್ತು. ಮತ್ತೆ ನನ್ನ ದೇಹ ಊದ್ಕೊಳ್ಳೋಕ್ ಶುರುವಾಯ್ತು. ನೋಡ್ತಾ ನೋಡ್ತಾ ನಾನು ನೂರ ಇಪ್ಪತ್ತು ಕೆ ಜಿ ಆಗ್ಬಿಟ್ಟೆ. ಈ ರೀತಿಯ ಚುಚ್ಚು ಮಾತುಗಳಿಂದ ನನ್ನ ಕಿವಿ ತೂತಾಗ್ಬಿಟ್ಟಿತ್ತು. ಇವೆಲ್ಲವನ್ನು ಮನ್ಸಿಗೆ ತೆಗೆದುಕೊಳ್ದೆ ನಾನು ಕಾಲೇಜ್ಗೆ ಹೋಗಿ ಶುರು ಮಾಡಿದೆ. ಮತ್ತೆ ನಾನು ಓದಿನ ಮೇಲೆ ಗಮನ ಕೊಟ್ಟೆ. ಆದ್ರೆ ಅಲ್ಲೂ ಸ್ವಪ್ನ ನನ್ನ ನೆಮ್ಮದಿಯಾಗಿರೋಕ್ ಬಿಡ್ತಾ ಇರ್ಲಿಲ್ಲ. ಅವಳು ಕಾಲೇಜ್ನ ಬ್ಯೂಟಿ ಕ್ವೀನ್ ಆಗಿದ್ಲು. ಹುಡುಗ್ರೆಲ್ಲ ಅವಳ ಹಿಂದೆನೆ ಬೀಳ್ತಾ ಇದ್ರು. ಅವಳು ತನ್ನ ಚೆಲುವಿನಿಂದ ನಗರದ ಶ್ರೀಮಂತ ಕುಟುಂಬವಾದ ರಾವ್ ಪರಿವಾರದವರ ಏಕೈಕ ವಾರಸ್ದಾರ ಅಕ್ಷತ್ನ ತನ್ನ ಪ್ರೀತಿಯಲ್ಲಿ ಬೀಳ್ಸಿದ್ಲು. ಯಾವಾಗೆಲ್ಲ ನಾನು ಅವ್ರ ಕಣ್ಣಿಗೆ ಬೀಳ್ತಾ ಇದ್ನೋ ಅವರು ನನ್ನ ಅವಮಾನ ಮಾಡ್ತಾ ಇದ್ರು.
ಸ್ವಪ್ನ, ನಿನ್ನ ಅಕ್ಕ ಕಾಲೇಜಲ್ಲಿ ಒಂದು ಕಾಂಪಿಟೇಷನ್ ಗೆಲ್ಬೋದು. ಅದರಲ್ಲಿ ಅವಳನ್ನ ಸೋಲ್ಸಕ್ ಯಾರ ಕೈಯಿಂದನೂ ಆಗಲ್ಲ. ಅದ್ ಯಾವ ಕಾಂಪಿಟೇಷನ್ ಗೊತ್ತಾ? ಮಿಸ್.
ನಾನು ಕಾಲೇಜ್ನೇ ಬಿಟ್ಬಿಡೋಣ ಅಂತ ತೀರ್ಮಾನ ಮಾಡಿದೆ. ಅಷ್ಟೇ ಅಲ್ಲ,
ನಿಂಗೊತ್ತಾ, ರಾವ್ ಪರಿವಾರದವರ ಏಕೈಕ ವಾರಸುದಾರ ಅಕ್ಷತ್ನ ಸಂಬಂಧ ನಿಂಗೋಸ್ಕರ ಬಂದಿದೆ. ಆ.
ಅಕ್ಷತ್ ನನ್ನ ತಂಗಿ ಸ್ವಪ್ನಾಳ ಬಾಯ್ ಫ್ರೆಂಡ್. ನಾನು ಈ ಮದ್ವೆ ಸಾಧ್ಯ ಇಲ್ಲ ಅಂದೆ. ನಾನಿದನ್ನ ನನ್ನ ಹಣೆ ಬರಹ ಅಂದ್ಕೊಂಡು ಸರಿ ಅಂದ್ಬಿಟ್ಟೆ. ಇದಾಗಿ ಎರಡೇ ದಿನಕ್ಕೆ ನಾನು ನನ್ನ ತಂಗಿ ಬಾಯ್ ಫ್ರೆಂಡ್ ಜೊತೆ ಮಂಟಪದಲ್ಲಿ ಕೂತ್ಬಿಟ್ಟೆ. ರಾವ್ ಪರಿವಾರದ ಸೊಸೆ ಆಗೋದು ನಗರದ ಪ್ರತಿ ಹುಡುಗಿಯ ಕನ್ಸಾಗಿತ್ತು. ಮತ್ತೆ ಆ ಕನ್ಸು ನನ್ನ ಪಾಲ್ಗೆ ನಿಜ ಆಯ್ತು. ಹ್ಮ್ ನನಗೆಲ್ ಗೊತ್ತಿತ್ತು ನನ್ನ ಈ ಸುಂದರ ಕನ್ಸಿಗೆ ಸದ್ಯದಲ್ಲೇ ಬೆಂಕಿ ಬೀಳೋದ್ರಲ್ಲಿತ್ತು ಅಂತ. ನನ್ನ ಮದ್ವೆ ಒಂದು ಎಂಟನೇ ಅದ್ಭುತನೇ ಆಗಿತ್ತು. ಜನ ಎಲ್ಲ ಈ ಮದ್ವೆ ಹೇಗಾದ್ರೂ ಆಗೋಕ್ ಸಾಧ್ಯ ಅಂತ ಯೋಚನೆ ಮಾಡ್ತಿದ್ರು. ಒಂದ್ ಕಡೆ ಸುಂದರವಾದ ಹುಡುಗಿರು ಅಕ್ಷತ್ಗೋಸ್ಕರ ಕಾಯ್ತಾ ಇದ್ರೆ, ಇನ್ನೊಂದ್ ಕಡೆ ನಾನು ನನ್ನನ್ನ ಅಕ್ಷತ್ ಕಾಲೇಜ್ ಟೈಮಲ್ಲಿ ಕಾಯಿಸ್ತಾ ಇದ್ದ. ಅಕ್ಷತ್ನ ಮುಖದಲ್ಲೇ ಕಾಣ್ತಾ ಇತ್ತು ಅವನಿ ಮದ್ವೆಯಿಂದ ಸ್ವಲ್ಪನೂ ಖುಷಿಯಾಗಿಲ್ಲ ಅಂತ. ಅವನೀಗಾಗ್ಲೇ ಯೋಚನೆ ಮಾಡ್ಕೊಂಡ್ಬಿಟ್ಟಿದ್ದ. ಮದ್ವೆ ಏನೋ ಅವನ್ ತಾತನ್ ಒತ್ತಾಯಕ್ಕಾಗಿದ್ದ ಅಷ್ಟೆ. ಆದ್ರೆ ಮದ್ವೆ ಆದ ತಕ್ಷಣನೇ ಅವನು ಹೈಯರ್ ಸ್ಟಡೀಸ್ ನೆಪ ಹೇಳಿ ಬೆಂಗಳೂರು ಬಿಟ್ಟು ಹೋಗೋಕೆ ಡಿಸೈಡ್ ಆಗಿದ್ದ.
ಇನ್ನು ಮದ್ವೆ ಮಂಟಪದಲ್ಲಿ ನಾನು ತಲೆ ಸುತ್ತ ಬಂದು ಬಿದ್ದುಬಿಟ್ಟೆ.
Aira, ಏನಾಯ್ತು ಮಗಳೇ?
ಈ ಎಲ್ಲಾ ಪ್ರಶ್ನೆಗಳು ನಿಮ್ಗೂ ಇದೆ ಅಲ್ವಾ? ಹಾಗಾದ್ರೆ ತಡ ಯಾಕೆ? ಈಗ್ಲೇ ಡೌನ್ಲೋಡ್ ಮಾಡಿ pocket fm ಹಾಗೂ ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.